ನಮಸ್ಕಾರ ವೀಕ್ಷಕರೇ, TV7 ನ್ಯೂಸ್ಗೆ ಸ್ವಾಗತ. ನಾನು ಭೀಮಾಶಂಕರ್ ಜಳಕಿ. ಇನ್ನು ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಎನ್ನುವಂಥ ಘಟನೆ ಕಾಳಗಿ ಪಟ್ಟಣದ ಅಣ್ಣಮ್ಮನಗರದ ಶ್ರೀಮತಿ ಸಿದ್ದಮ್ಮ ಗಂಡ ಮಲ್ಲೇಶಪ್ಪ ರಡ್ಕಲ್ ಎಂಬುವರ ಮನೆಯಲ್ಲಿ ನಡೆದಿದೆ. ಜಮೀನು ಖರೀದಿಸಲೆಂದು 11 ಲಕ್ಷ ರೂಪಾಯಿ ಮನೆಯಲ್ಲಿ ಇಟ್ಟಿದ್ದರು. ಆದರೆ ಈ ವಿಷಯ ತಿಳಿದು 11 ಲಕ್ಷ ರೂಪಾಯಿ ತಮ್ಮ ಸಂಬಂಧಿಕ ಸಹೋದರನ ಮಗನೇ ಕಳ್ಳತನ ಮಾಡಿದ ಘಟನೆ ಮಾರ್ಚ್ ತಿಂಗಳಲ್ಲಿ ನಡೆದಿದೆ. ಈಗ ಈ ಘಟನೆಗೆ ಸಂಬಂಧಿಸಿದಂತೆ ಶಹಾಬಾದ್ ಪೊಲೀಸ್ ಉಪ ವಿಭಾಗಾಧಿಕಾರಿ ಶಂಕರಗೌಡ ಪಾಟೀಲ್ ಮಾರ್ಗದರ್ಶನದಲ್ಲಿ ರಚಿಸಿದ ತಂಡ ಕಳ್ಳರನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿದೆ ಎಂದು ಕಲಬುರಗಿ ಜಿಲ್ಲಾ SP Addur Srinivasulu ತಿಳಿಸಿದ್ದಾರೆ.
ಇದು ಅಟೆಂಡ್ ಮಾಡಿ ಗನ್ಮ್ಯಾನ್ ಇಲ್ಲಿ. ಹಾಂ, Kalaburagi ಜಿಲ್ಲೆಯ ಕಾಲ್ಗಿ ಪೊಲೀಸ್ ಸ್ಟೇಷನಲ್ಲಿ 28 ಮಾರ್ಚ್ 2025 ರಂದು ಫಿರ್ಯಾದಿದಾರರಾಗಿರುವಂತಹ ಶ್ರೀಮತಿ ಸಿದ್ದಮ್ಮ ಗಂಡ ಮಲ್ಲೇಶಪ್ಪ ರಟ್ಕಲ್, 65 ವರ್ಷ, ಅವರು ವಾಸ ಕಾಲ್ಗಿ, ಹಾಲಿ ವಾಸ ಅನ್ನಮ್ಮ ನಗರ ಕಲಬುರಗಿರವರು ಪೊಲೀಸ್ ಠಾಣೆಗೆ ಒಂದು ದೂರು ನೀಡಿರ್ತಾರೆ. ಆ ದೂರಲ್ಲಿ ಅವ್ರು ಮೆನ್ಷನ್ ಮಾಡಿರೋದೇನೆಂದರೆ, 25 ಮಾರ್ಚ್ 2025 ರಂದು ಜಮೀನು ಖರೀದಿಸುವ ಉದ್ದೇಶದಿಂದ ಅವರು 11 ಲಕ್ಷ ಹಣವನ್ನು ಕಲಬುರಗಿ ನಗರದಿಂದ ತಂದು ಅವರ ಕಾಲಗಿಯಲ್ಲಿರುವಂತಹ ಮನೆಯಲ್ಲಿ ಇಟ್ಟಿರ್ತಾರೆ. ಅವರು 28 ಮಾರ್ಚ್ 2025 ರಂದು ಬೆಳಿಗ್ಗೆ ತಮ್ಮ ಜಮೀನಿಗೆ ಹೋಗಿ ಮರಳಿ ಬಂದು ನೋಡಿದಾಗ ಆ ಹಣವನ್ನು ಯಾರೋ ಹಣ ಕಾಣಲಿಲ್ಲ. ಮತ್ತು ಅದು ಎಲ್ಲ ಕಡೆ ಎಲ್ಲರ ಜೊತೆ ವಿಚಾರಣೆ ಮಾಡಿ ಅವರು ಪೊಲೀಸ್ ಠಾಣೆಗೆ ಬಂದು ಹೇಳಿರ್ತಾರೆ. ಅವರು ಕಬ್ಬಿಣದ ಪೆಟ್ಟಿಗೆಯಲ್ಲಿ 11 ಲಕ್ಷ ಇಟ್ಟಿದಾಗ ಮತ್ತು 28 ರಂದು ಜಮೀನಿಗೆ ಹೋಗಿ ವಾಪಸ್ ಬಂದು ಚೆಕ್ ಮಾಡಿದಾಗ ಹಣ ಕಾಣಲಿಲ್ಲ. ಅದು ಯಾರೋ ಅಪರಿಚಿತರು ಬಂದು ಕಳ್ಳತನ ಮಾಡಿಕೊಂಡು ಹೋಗಿರ್ತಾರೆ ಅಂತ ದೂರು ನೀಡಿದ್ದಲ್ಲಿ ನಾವು ಕಾಲ್ಗಿ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ 20/2025 305 BNS Act 2023 ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದೇವೆ. ಆ ಪ್ರಕರಣವನ್ನು ತನಿಖೆ ಕೈಗೊಂಡಿದ ಮೇಲೆ DYSP Shahabad Shri Shankaragouda Patil ಅವರ ಮಾರ್ಗದರ್ಶನದಲ್ಲಿ ಶ್ರೀಮತ್ PSI Jagadevappa ಪಾಲ ಮತ್ತು PSI Thimmaiah ಮತ್ತು ಅವರ ಸಿಬ್ಬಂದಿ ಆಗಿರುವಂತಹ Gundappa ASI, Upalappa ARSI, Naseer HC, Hussain HC, Anand HC, Baburao HC, Suresh CPC, Arjun Rao ಅಲ್ವಾ, ಅರ್ಜುನ್ ರಾವ್, ಅಂಬರೀಶ್, ಸಂಗಮೇಶ್, ಶಿವರಾಜ್, ಬಸಪ್ಪ ಮತ್ತು ಚಾಲಕ ಮಂಜು ಇವರಲ್ಲಿ ಒಂದು ತಂಡವನ್ನು ರಚನೆ ಮಾಡಿ ಆರೋಪಿಯನ್ನು ಪತ್ತೆ ಹಚ್ಚಲಿಕ್ಕೆ ಕಾರ್ಯಾಚರಣೆ ರಚಿಸಲಾಗಿತ್ತು. ಮತ್ತು ಇವರು ಆ ಮನೆಯಲ್ಲಿ ಈ ಫಿರ್ಯಾದಾರ ಸಿದ್ದಮ್ಮ ಅವರ ಜೊತೆಯಲ್ಲಿ ಅವರ ಸಹೋದರನ ಮಗನಾದ ಮೀನಪ್ಪ ಮತ್ತು ಅವರ ಹೆಂಡತಿಯಾಗಿರುವ ಸಿದ್ದಮ್ಮ ಮತ್ತು ಅವರ ಮಕ್ಕಳ ಸಮೇತ ಅದೇ ಮನೆಯಲ್ಲಿ ಫಿರ್ಯಾದಾರರ ಮನೆಯಲ್ಲಿ ವಾಸವಾಗಿರ್ತಾರೆ. ಮತ್ತು ಅವರೂ ಈ ಮೇನ್ ಫಿರ್ಯಾದಾರಕ್ಕೆ 10 ಎಕರೆ ಮತ್ತು ತೋಟ ಎಲ್ಲ ಕಾಲ್ಗಿಯಲ್ಲಿ ಇರುತ್ತೆ. ಅದನ್ನು ಅವರು ಪಾಲಕ್ಕೆ ಮೀನಪ್ಪ ಅನ್ನೋರಿಗೆ ಕೊಟ್ಟಿರ್ತಾರೆ. ನಾವು ಇವರಿಗೆಲ್ಲ ವಿಚಾರಣೆಗೆ ಒಳಪಡಿಸಿದಾಗ ಅವರೆಲ್ಲ ಹೇಳಿಕೆಯಲ್ಲಿ ಸ್ವಲ್ಪ ಏರುಪೇರು ನಮ್ಗೆ ಕಂಡು ಬಂದಿರುತ್ತದೆ. ತದನಂತರ ಅವ್ರ ಮೇಲೆ ಅನುಮಾನ ಪಟ್ಟಿದಾಗ ಅವರು ಓಡೋಗಿರ್ತಾರೆ. ಆ ಆರೋಪಿತರನ್ನು ನಾವು ಎಲ್ಲ ಕಡೆ ಹುಡುಕಾದ ಮೇಲೆ ಟೆಂಗ್ಲಿ ಕ್ರಾಸ್ ಕಡೆ ಅವರು ನಮಗೆ ನಮ್ಮ ತಂಡಕ್ಕೆ ಸಿಕ್ಕಿರ್ತಾರೆ. ಅವ್ರ ಕಡೆಯಿಂದ ನಾವು ಈ 9,30,000 ರುಪೀಸನ್ನು ನಾವು ಅವರ ಕಡೆಯಿಂದ ರಿಕವರಿ ಮಾಡಿಕೊಂಡಿದ್ದೇವೆ. ಅವರು ಆ ಕಳ್ಳತನ ಅವರೇ ಮಾಡಿದ್ದಾರೆ ಅಂತ ಒಪ್ಕೊಂಡಿದ ಮೇಲೆ ಅವರು 9,30,000 ಅವ್ರ ಕಡೆ ರಿಕವರಿ ಮಾಡಿದ್ದೇವೆ. ಅವರ ಜೊತೆಯಲ್ಲಿ ಇನ್ನೊಬ್ಬರು ಅನಿಲ್ ಅನ್ನೋನು ಇದರ ಕಳ್ಳತನ ಭಾಗಿಯಾಗಿದ್ದಾರೆ ಅಂತ ಒಪ್ಕೊಂಡಿದ್ದಾರೆ. ಈಗ ನಾವು ಸದ್ಯಕ್ಕೆ ಅವ್ರ ಮೇನ್ ಆರೋಪಿಯಾಗಿರುವಂತಹ ಮೀನಪ್ಪ ಅನ್ನೋರನ್ನು ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡಿ 9,30,000 ರಿಕವರಿ ಮಾಡಿ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಕೊಡಲಾಗಿದೆ. ಮತ್ತು ಈಗ ಇನ್ನೋರ್ವ ಆರೋಪಿ ಆಗಿರುವಂಥ ಅನಿಲ್ ಅನ್ನೋರನ್ನು ನಾವು ಇನ್ನೂ ಅರೆಸ್ಟ್ ಮಾಡಬೇಕಾಗುತ್ತೆ. ಮತ್ತು ಅವ್ರ ಕಡೆಯಿಂದ ಇನ್ನೂ 1,70,000 ರುಪೀಸನ್ನು ನಾವು ರಿಕವರಿ ಮಾಡಬೇಕಾಗಿರೋದು ಇನ್ನೂ ಪೆಂಡಿಂಗ್ ಇದೆ. ಸೊ ಇದರಲ್ಲಿ ಮೇಯ್ನ್ ಏನಂದರೆ, ಈ ಮೇಯ್ನ್ ಫಿರ್ಯಾದಾರು ಅವರು ಹೊಲ ಪಾಲಕ್ಕೆ ಕೊಟ್ಟು ಅವರದೇ ಮನೆ ಅಂತ ವಾಸಗಳಿಗೆ ಕೊಟ್ಟು ಅವ್ರನ್ನೇ ಅವ್ರ ಫ್ಯಾಮಿಲಿ ಮೆಂಬರ್ ತರಹ ನೋಡ್ತಾ ಇರ್ತಾರೆ. ಅವರು ಅವ್ರನ್ನೆಲ್ಲ ಕಂಪ್ಲೀಟ್ ಆಗಿ ಅವರು ಟ್ರಸ್ಟ್ ಮಾಡ್ತಾರೆ. ಟ್ರಸ್ಟ್ ಮಾಡಿದ ಮೇಲೆ ಅವ್ರ ಪಕ್ಕದ ಜಮೀನನ್ನು ಅವರು ಮಾರಾಟ ಮಾಡಬೇಕು ಅಂತ ಮಾತುಕತೆ ನಡೀತಾ ಇದ್ದಾಗ ಅವರು ಈ 11 ಲ್ಯಾಕ್ಸನ್ನು ಅವರು ಈ ಹಿಂದೆ ಎಲ್ಲ ಜಮೀನಿಂದ ಬರುವಂಥ ದುಡ್ಡೆಲ್ಲ ಸೇವಿಂಗ್ಸ್ ಮಾಡಿಕೊಂಡು ಅವರು ಒಂದು ಟೋಟಲ್ ಅಮೌಂಟ್ ಜಮಾ ಮಾಡ್ಕೊಂಡಿರ್ತಾರೆ. ಈಗ ಖರೀದಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಆ ದಿನ ಅವ್ರು 11 ಲ್ಯಾಕ್ ರುಪೀಸ್ನು kalburgi ನಗರದಿಂದ ಬಂದು ಮನೆಯಲ್ಲಿ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಇಟ್ಟು ಲಾಕ್ ಮಾಡಿರ್ತಾರೆ. ಆ ಮಾಡಿದ ವಿಷಯ ಅವ್ರ ಮನೆಯಲ್ಲಿರುವಂಥ ಮೀನಪ್ಪ ಮತ್ತು ಅವರ ಹೆಂಡತಿ ಅವ್ರಿಗೆಲ್ಲ ಗೊತ್ತಿದೆ. ಬಟ್ ಇವರೇನಂದ್ರೆ ಅವರು ಮೇಲೆ ನಂಬಿದ್ರು. ಈವನ್ ಕಳ್ಳತನ ಆದಾಗ್ಲೂ ಅವ್ರ ಮೇಲೆ ಯಾವುದೇ ಥರ ಸಂಶಯ ಪಟ್ಟಿರುವುದಿಲ್ಲ. ಯಾರೋ ಆಚೆದಿಂದ ಬಂದು ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ ಅಂತಾನೆ ದೂರು ನೀಡಿದ್ದಾರೆ. ಬಟ್ ನಮ್ದು ಇನ್ವೆಸ್ಟಿಗೇಷನ್ ಟೈಮಲ್ಲಿ ಗೊತ್ತಾಯ್ತು ಏನಂದ್ರೆ, ಮನೆಯಲ್ಲಿ ಇರುವಂಥವರೇ ಕಳ್ಳತನ ಮಾಡಿದ್ದರು ಅಂತ ನಮಗೆ ಫಸ್ಟ್ ಸಂಶಯ ಬಂದಿದೆ. ತದನಂತರ ಮನೆಯಲ್ಲಿರುವಂಥ ಎಲ್ಲ ಜನರನ್ನು ನಾವು ವಿಚಾರಣೆಗೆ ಒಳಪಡಿಸಿದಾಗ ಈ ಮೀನಪ್ಪ ಅನ್ನೋರದ್ದು ವರ್ಷನು ಪದೇ ಪದೇ ಚೇಂಜ್ ಆಗ್ತಾ ಇರುವುದು ಮತ್ತು ಆ ಕಳ್ಳತನ ಆದಾಗಿಂದನೂ ಅವ್ರ ಬಿಹೇವಿಯರಲ್ಲಿ ಚೇಂಜಸ್ಸು, ಅವರ ಮೂವ್ಮೆಂಟ್ಸ್ ಆಗಲಿ ಬಿಹೇವಿಯರ್ ಆಗಲಿ ಸಾಕಷ್ಟು ಚೇಂಜಸ್ ಆಗಿರುವುದು ನಮ್ಮ ತನಿಖೆ ತಂಡಕ್ಕೆ ಗೊತ್ತಾಗಿದೆ. ಸೊ ಆಮೇಲೆ ಅವರೇ ಅನ್ನೋದು ನಮ್ಮ ದೃಢ ಪಟ್ಟಿದ ಮೇಲೆ ಅವರು ಓಡೋಗಿರ್ತಾರೆ. ಮತ್ತು ಅವ್ರು ನಾವು ಟೆಂಗ್ಲಿ ಕ್ರಾಸ್ ಕಡೆ ವಶಪಡಿಸ್ಕೊಂಡು ಅವ್ರನ್ನೇ ನಾವು ವಿಚಾರಣೆ ಮಾಡಿ, ಫರ್ದರ್ ವಿಚಾರಣೆ ಮಾಡಿ ಅವ್ರ ಕಡೆ ರಿಕವರಿ ಮಾಡಿ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಕಳಿಸ್ಕೊಟ್ಟಿದ್ದೇವೆ.
ಇಲ್ಲ ಸರ್, ಇನ್ಸಿಡೆಂಟ್ ಆಗಿದ್ದು 28, ಕಂಪ್ಲೇಂಟ್ ಆಗಿದ್ದು 3. ಈ 6 ದಿನ ಯಾಕೆ ನೆಗ್ಲೆಕ್ಟ್?
ಅದೇ ಹೇಳ್ತಾ ಇರೋದು, ಅವರು ಕಳ್ಳತನ ಅವರು
ಕಳ್ತನ ಯಾವ ರೀತಿ ಲಾಕ್ ಬ್ರೇಕ್ ಆದ.
ಮೇಯ್ನ್ ಏನಂದ್ರೆ ಫಸ್ಟ್ ಆಫ್ ಆಲ್ ಅವ್ರು ಹೇಳ್ತಾ ಇರೋದು ಮನೆ ಲಾಕ್ ಬ್ರೇಕ್ ಆಗಿಲ್ಲ, ಅಂದ್ರೆ ಕಳ್ಳತನ ರೀತಿಯಲ್ಲಿ ಆಗಿಲ್ಲ. ಮನೆಯೊಳಗೆ ಪೆಟ್ಟಿಗೆ ಮಾತ್ರ ಓಪನ್ ಮಾಡಿ ದುಡ್ಡು ತಗೊಂಡು ಹೋಗಿರೋದು ಕಂಡು ಬಂದಿದೆ. ಫಸ್ಟ್ ಅವ್ರು ಏನಂದ್ರೆ ಮನೆಯಲ್ಲಿ ಯಾರಾದ್ರೂ ತಗೊಂಡು ಹೋಗಿರ್ತಾರಾ ಅನ್ನೋದು ಅವರು ಎಲ್ಲರ ಜೊತೆ ಕೇಳಿದ್ರು. ಅವ್ರ ಅಕ್ಕಪಕ್ಕ ಮನೆಯೆಲ್ಲ ಕೇಳ್ಕೊಂಡು ವಿಚಾರಣೆ ಮಾಡಿದ ಯಾರಾದ್ರೂ ಬೈ ಚಾನ್ಸ್ ಏನೋ ತಗೊಂಡು ಹೋಗಿದ್ರ ಅನ್ನೋದು. ಅವ್ರೇನಂದ್ರೆ ಫಸ್ಟ್ ಮನೆ ವಿಚಾರ ಯಾಕೆ ಸುಮ್ಮನೆ ಆಚೆ ಹೋಗುವುದು ಅನ್ನೋ ರೀತಿಯಲ್ಲಿ ಅವ್ರು ಫಸ್ಟ್ ಸುಮ್ಮನೆ ಯಾರು ಪೊಲೀಸ್ ಠಾಣೆಗೆ ಇಂಟಿಮೇಷನ್ ಕೊಟ್ಟಿಲ್ಲ. ಒಂದು ವಾರ ಆದಮೇಲೆ ಅವರು ಪೊಲೀಸ್ ಠಾಣೆಗೆ ಬಂದಿದ್ದಾರೆ. ಅಂದರೆ ಮನೆಯಲ್ಲಿ ಯಾರೂ ತಗೊಂಡಿಲ್ಲ, ಬೇರೆಯವ್ರು ಯಾರೋ ಬಂದು ಈ ತರಹ ಕಳ್ತನ ಮಾಡ್ಕೊಂಡು ಹೋಗಿದ್ರು ಅನ್ನೋದು ದೃಢಪಟ್ಟಿದ್ರು. ಅದನ್ನು ಏನಂದ್ರೆ ಈ ಮೀನಪ್ಪ ಅನ್ನೋರು ಯಾರು ಕಳ್ಳತನ ಮಾಡಿದ್ರು ಅವರೇ ಅವ್ರ ಫಿರ್ಯಾದಾರಕ್ಕೆ ನಂಬಿಸಿದ್ರು, ಯಾರೋ ಆಚೆಯಿಂದ ಬಂದೇ ಕಳ್ತನ ಮಾಡ್ಕೊಂಡು ಹೋಗಿದ್ರು, ಬೇರೆಯವ್ರು ಮಾಡಿದ್ರು, ನಾವು ಯಾವುದೇ ಕಾರಣ ಪತ್ತೆ ಹಚ್ಬೇಕು ಅವ್ರಿಗೆ ಅನ್ನೋದು ಇನ್ನೂ ಫಿರ್ಯಾದಾರಕ್ಕೆ ಗಮನಕ್ಕೆ ತಂದಿದ್ದಾರೆ.
ಸರ್, ಇವನಿಗೆ ದುಡ್ಡು ಕಾಣ್ತು.